ಫ್ರೆಂಡ್ಸ್, ಇಲ್ಲಿ ನೋಡಿ ಏನಿದೆ. ಇದೇನಪ್ಪ ಇದು, ಶಾಕ್ ಆಗ್ಬಿಟ್ಟೆ. ಹೌದು.
ಈ ಸೈಜ್ ಬಂದ್ಬಿಟ್ಟು ರಾಡ್ದು ಸೈಜ್ ಬಂದ್ಬಿಟ್ಟು only ten inches.
Hello friends, welcome back to ನಮ್ಮ ಚಾನಲ್ಗೆ. Thanks, last video ನೀವು ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ. ಸೊ ಇವತ್ತು ಮತ್ತೊಂದು ಪ್ರಾಡಕ್ಟ್ ಟ್ಯಾಕಲ್ ಹೌಸಲ್ಲಿ ಬಂದಿದೆ. ತುಂಬ ಯುನೀಕ್ ಪ್ರಾಡಕ್ಟ್, ಅಂದರೆ ಡಿಫ್ರೆಂಟ್ ಪ್ರಾಡಕ್ಟ್ ಇದೆ. ನೀವು ಇದನ್ನು ನೋಡಿದ್ರೆ ಪಕ್ಕಾ ಚೌಕ್ ಆಗಿಬಿಡ್ತೀರಾ, ಮತ್ತು ತಗೊಬೇಕು ಅಂತ ಪಕ್ಕಾ ಅನಿಸುತ್ತೆ ನಿಮಗೆ. ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಈ ಪ್ರಾಡಕ್ಟೇ ಆ ಥರ ಇದೆ. ಇವಾಗ ನೀವು ರಾಡು ಕ್ಯಾರಿ ಮಾಡೋದಕ್ಕೆ ನಿಮಗೆ ರಾಡು ರೀಲು ಎಲ್ಲ ಸಪ್ರೇಟ್ ಒಂದು ಕ್ಯಾರಿ ಮಾಡಿಕೊಂಡು ಅದನ್ನೇ ನೀವು ಸಪ್ರೇಟಾಗಿ ತೊಗೊಂಡೋಗ್ಬೇಕು. ಬಟ್ ಇವತ್ತು ಒಂದು ಪ್ರಾಡಕ್ಟ್ ಬಂದಿದೆ, ಆ ಥರ ಏನೂ ಇಲ್ಲ ನಿಮಗೆ. ರೀಲು ರಾಡು ಅದೆಲ್ಲ ಒಂದೇ ಒಂದು ಅಸೆಂಬಲ್ ಆಗಿ ಒಂದು ಸಿಂಗಲ್ ಪ್ರಾಡಕ್ಟ್ ಬಂದಿದೆ. ಅದೇ ಸ್ಪೆಷಾಲಿಟಿ ಇದು. ಇದು ಇನ್ನೊಂದು ಏನಪ್ಪ ಅಂದರೆ, ಇದು ನೀವು ಕ್ಯಾರಿ ಮಾಡೋದಕ್ಕೆ ತುಂಬ ಈಸಿ. ಕೈಯಲ್ಲೇ ಎತ್ಕೊಂಡು ಹೋಗ್ಬಿಡ್ಬೋದು, ಗಾಡಿ ಡಿಕ್ಕಿಯಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು. ಆಕ್ಟಿವಾ ಇದ್ದರೆ ಆ ಥರ ಇದ್ದರೆ ಡಿಕ್ಕಿಯಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು, ಅಥವಾ ಬೈಕ್ ಕೂಡ ಇದ್ದರೆ ಮುಂದ್ಗಡೆ ನಿಮ್ದು ಬೈಕ್ ಪ್ಯಾಕೇಜಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು. ತುಂಬ ಸ್ಟೈಲಿಶ್ ಡಿಸೈನು, ಮತ್ತು ಇದು ಮೀನು ಹಿಡಿಯೋ ಪ್ರಾಡಕ್ಟ್, ಅದೇ ಪ್ರಾಡಕ್ಟು ರಾಡು. ಸೊ ಈ ರಾಡ್ ಏನಪ್ಪ ಅಂದರೆ ಜಸ್ಟ್ ಒನ್ ಫೀಟ್ ಅಷ್ಟೇ ಇರೋದು ಇದು, ಒಂದೇ ಒಂದು ಫೀಟು. ತುಂಬ ಡಿಸೈನ್ ಮಾತ್ರ ತುಂಬ ಸಖತ್ತಾಗಿದೆ. ನೀವು ಕೆರೆಗೆ ಹೋಗ್ಬೇಕಂದ್ರೆ ಬೈಕಲ್ಲಿ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ರಾಡ್ ತಗೊಂಡು ಆಡ್ತಾ ಇರ್ಬೇಕಷ್ಟೇ. ಸೊ ಅದೇ ಈ ಪ್ರಾಡಕ್ಟು. ಸೊ ಆ ಪ್ರಾಡಕ್ಟ್ನ ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ಈ ಪ್ರಾಡಕ್ಟ್ ಏನಂದ್ರೆ ನೀವು ಮೀನು ಹಿಡಿಯೋಕೆ ಹೋದ್ರೆ ಮನೆಯವ್ರಿಗೂ ಗೊತ್ತಾಗಲ್ಲ, ಕೆರೆಗೆ ಹೋದ್ರೆ ಆಟ ಆಡ್ಬಿಟ್ಟು ಸುಮ್ಮನೆ ಬರ್ತಾ ಇರ್ಬೇಕು, ಅಲ್ಲಿ ಕೆರೆಯವ್ರು ಇದ್ದವ್ರಿಗೂ ಗೊತ್ತಾಗಲ್ಲ. ಅದೇ ಸ್ಪೆಷಾಲಿಟಿ ಈ ಪ್ರಾಡಕ್ಟು. ಇದೇ ರಾಡ್ ಅದು ನೋಡಿ, ಇದೇ ರಾಡ್ ಇದು. ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಒನ್ ಫೀಟ್ ರಾಡ್ ಅಷ್ಟೇ ಇದು ನೋಡಿ. ಇದು ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ಏನಂದ್ರೆ ನಾವು ಇವಾಗ ಸ್ಯಾಂಪಲ್ ಆಗಿ ತರ್ಸ್ಕೊಂಡಿದ್ದೀವಿ ಸದ್ಯಕ್ಕೆ. ನೋಡಿ ಈ ಪ್ರಾಡಕ್ಟ್ ಹೇಗಿದೆ ಅಂತ ನೋಡಿ, ಸಕ್ಕತ್ತಾಗಿದೆ ಡಿಸೈನ್ ನೋಡಿ ನಿಮಗೆ. ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಪ್ರಾಡಕ್ಟ್ ಈ ಥರ ಇರುತ್ತೆ. ಸೊ ನೀವು ನೋಡ್ತಾ ಇದ್ರೆ ರೀಲ್ ಗೇರ್ ನಿಮಗೆ ಕಾಣಿಸ್ತಾ ಇದೆ, ರಾಡ್ದು ಕಾಣಿಸ್ತಾ ಇದೆ ನೋಡಿ. ಈ ಒಂದು ಬಟನ್ ಇದೆ ಇಲ್ಲಿ, ಇದು ಲಾಕಿಂಗ್ ಬಟನ್ ಇದು. ಸೊ ಈ ಥರ ಬಟನಲ್ಲಿ ನಾವು ಸಿಕ್ಸ್ಕೊಂಡ್ರೆ ಅದು ಲಾಕ್ ಆಗಿಬಿಡುತ್ತೆ. ಸೊ ಇವಾಗ ನೋಡಿ ರಾಡ್ನ ನೀವು ಎಷ್ಟು ನೋಡಿ ಈಗ ಓಪನ್ ಆಗ್ತಾ ಇದೆ ನೋಡಿ. ನೋಡಿ ಇದೇ ಇದರದ್ದು ಸ್ಪೆಷಾಲಿಟಿ. ಇವಾಗ ಇದು ಕಂಪ್ಲೀಟ್ ರಾಡ್ ಆಗಿದೆ ಇದು ನೋಡಿ, ಇಷ್ಟೇ. ನೋಡಿ ಯಾವ ಥರ ಇದೆ ಅಂತ ನೋಡಿ. ಇದು ಬಂದ್ಬಿಟ್ಟು ನ್ಯೂಟ್ರಲ್ ಬಟನ್ ಅಂತ ಇದು ಹೇಳ್ತಾರೆ ಇದು. ಇದು ತುಂಬ ಈ ಪ್ರಾಡಕ್ಟ್ ಯೂನಿಕ್ ಪ್ರಾಡಕ್ಟ್ ಇವಾಗ ಇಂಡಿಯಾದಲ್ಲಿ ಬಂದಿದೆ. ಸೊ ಇವಾಗ ನಮ್ಮ ಟ್ಯಾಕಲ್ ಹೌಸಲ್ಲಿ ಈಗ ಲಭ್ಯ ಇದೆ.
ಇದು ಬಟನ್ ಪ್ರೆಸ್ ಮಾಡಿದ್ರೆ ನ್ಯೂಟ್ರಲ್ ಆಗ್ಬಿಡುತ್ತೆ.
ಹೌದು.
ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನೋಡಿ, ಇದು ನ್ಯೂಟ್ರಲ್ ಬಟನ್. ಇದು ನ್ಯೂಟ್ರಲ್ ಮಾಡಿಬಿಟ್ರೆ ಇದು ಲೈನ್ ಫ್ರೀ ಆಗಿಬಿಡುತ್ತೆ. ಇದು ಫ್ರೀ ಆಗಿ ನೀವು ಏನಾನ ಕಟ್ಕೊಳ್ಳಿ, ಇಲ್ಲಿ ಇಲ್ಲಿ ಹಾಕ್ಬಿಟ್ಟು ನೀವು ಯಾವ ಮೀನಾದರೂ ಆಡ್ಬೋದು. ಇಲ್ಲಿದ್ರೆ ನೋಡಿ ಲೈನ್ ಲೈನ್ ಬೇರೆ ಕೊಟ್ಟಿದ್ದಾನೆ ಇದರಲ್ಲಿ, ಏನು ಕೊಂಡ್ಕೊಂಡ್ ಕೊಂಡ್ಬೇಕಾಗಿರೋದು ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಫ್ರಾಗ್ ಅಟ್ಯಾಚ್ ಮಾಡಿ ಲೈನ್ ಪೈಸ್ ಪಾಸ್ ಮಾಡಿಬಿಟ್ಟು ಈ ಗೈಡ್ಸಿಂದ ನೀವು ಆಡ್ಬೋದು. ಆಡಿ ನೋಡಿ, ಕ್ಯಾಸ್ಟ್ ಹಿಂಗೆ ನೋಡಿ, ವೆರಿ ಸಿಂಪಲ್.
ಹಿಂಗೆ ಇದು ನ್ಯೂಟ್ರಲ್ ಮಾಡಿ ಹಿಂಗೆ ಹಿಂಗೆ ಬಿಸಾಕ್ಬಿಡ್ಬೋದು, ಬಿಸಾಕ್ ಮಾಡಿ ಬಿಸಾಕ್ಬೋದು, ಹಿಂಗೆ ಕ್ಯಾಸ್ಟಿಂಗ್ ಮಾಡ್ಬೋದು. ಆಮೇಲೆ ಇಲ್ಲಿ ನಿಮಗೆ ಇದು ಕೊಟ್ಟಿದ್ದಾನೆ, ಇದು reel ಹ್ಯಾಂಡಲ್ ಕೊಟ್ಟಿದ್ದಾನೆ. ಇದರಿಂದ ನೀವು ಸುತ್ಕೊಳ್ಬೋದು. ನೋಡಿ ನೋಡಿ ಇಲ್ಲಿ ಇಟ್ಕೊಳ್ಳಿ, ಇದು ಸ್ವಲ್ಪ ನೋಡಿ line ಹಿಂಗೆ ಸುತ್ಕೊಳ್ಬೋದು. ವೆರಿ ಸಿಂಪಲ್, ಓಕೆನಾ? ತಿರ್ಗಾ ನೋಡಿ ಇದು ಟೈಟ್ ಆಗಿಬಿಡುತ್ತೆ ನೋಡಿ, ಟೈಟ್ ಮಾಡಿದ್ರೆ ಟೈಟ್ ಆಗಿಬಿಡುತ್ತೆ. ಇವಾಗ ನೋಡಿ ಫುಲ್ ಟೈಟ್ ಇದೆ. ನಿಮಗೆ ಎಷ್ಟು ಬೇಕು ಇಲ್ಲಿ ಡ್ರ್ಯಾಗ್ ಕೊಟ್ಟಿದ್ದಾನೆ, ಈ ಡ್ರ್ಯಾಗ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೋದು. ಎಷ್ಟು ಬೇಕು ಟೈಟು ಅಂದರೆ ಮೀನಿಗೆ ಎಷ್ಟು ಪ್ರೆಷರ್ ಕೊಡಬೇಕು ನೀ ಅದು ನಿಮ್ಮ ಮೇಲೆ ಡಿಪೆಂಡು, ಎಷ್ಟು ಬೇಕು ಆಡ್ಬೋದು. ತಿರ್ಗಾ ಇಲ್ಲಿ ಟರ್ನ್ ಮಾಡಿಕೊಂಡ್ರೆ ಬಂದ್ಬಿಡುತ್ತೆ. ಸೊ ಇದು ನ್ಯೂಟ್ರಲ್ ನ್ಯೂಟ್ರಲ್ ಮಾಡಿ ಕ್ಯಾಸ್ಟಿಂಗ್ ಮಾಡಬೇಕು ಅಂದರೆ ಬಿಸಾಕಬೇಕು. ಹೆಂಗಾನ ಬಿಸಾಕಿ ಎಷ್ಟು ದೂರ ಆದರೂ ಬಿಸಾಕ್ಬೋದು ನೀವು ಇದನ್ನು ರಾಡ್ನಲ್ಲಿ. ಇದು ಆಮೇಲೆ ಇದು ರಾಡ್ ಹ್ಯಾಂಡಲ್ ಬಂದ್ಬಿಟ್ಟು ಇದನ್ನು ಪ್ರೆಸ್ ಮಾಡಿ ಹಿಂಗೆ ಈ ಥರ ಮಡ್ಚ್ಕೊಳ್ಬೇಕು, ಓಕೆನಾ? ಇದು ಮಡ್ಚ್ಕೊಂಡ್ಬಿಟ್ಟು ತಿರ್ಗಾ ಇದು ನೋಡಿ, ಇದು ಟೆಲಿಸ್ಕೋಪಿ ಥರ ತಿರ್ಗಾ ಪ್ರೆಸ್ ಮಾಡಿ ನೀವು ಮೊದಲು ಮೊದಲಾಗಿ ಎಷ್ಟು ಇತ್ತು ರಾಡ್ ಅಷ್ಟು ಚಿಕ್ಕದಾಗಬಿಟ್ಟಿದೆ ನೋಡಿ. ಇದು ಡಿಕ್ಕಿನಲ್ಲೇ ಕ್ಯಾರಿ ಮಾಡ್ಕೊಂಡು ಈಸಿಯಾಗಿ ಹೋಗ್ಬೋದು. ಇದರಲ್ಲೇ reel ಇದೆ, ಇದರಲ್ಲಿ ರಾಡ್ ಇದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಓನ್ಲಿ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸೊ ಕ್ವಾಲಿಟಿನೂ ಚೆನ್ನಾಗಿದೆ, ಇದು ಗೇಜ್ ಚೆನ್ನಾಗಿ ಕೊಟ್ಟಿದ್ದಾನೆ. ಸೊ ಇದು ನೋಡಿ, ಇದು ಮೆಷರ್ ಮಾಡಿ ತೋರಿಸ್ಬಿಡ್ತೀನಿ. ಈ ಸೈಜ್ ಬಂದ್ಬಿಟ್ಟು ರಾಡ್ದು ಸೈಜ್ ಬಂದ್ಬಿಟ್ಟು only ten inches, ten inches one ಫೀಟಿಂದ ಕಡಿಮೆ.
ಒಂದು ಫೀಟ್.
ಹಾಂ ನೋಡಿ ಎಷ್ಟಿದೆ ವಿಡ್ತು ನೋಡಿ ಎಷ್ಟಿದೆ, three inches, three and half inches. ಆಮೇಲೆ ಇದು ಬಂದ್ಬಿಟ್ಟು ಟೆನ್ ಇಂಚಸ್ಸು, ಅಂದರೆ ಒನ್ ಫೀಟಿಂದ ಒಳಗಡೆನೇ ಇದೆ. ಸೊ ಈ ರಾಡು ಇದು ತುಂಬ ಸ್ಟಾಕ್ ಕಡಿಮೆ ಇದೆ, ನೀವು ಆದಷ್ಟು ಬೇಗ ಆರ್ಡ್ರ್ ಮಾಡಿ. ಇದು ಸ್ಯಾಂಪಲ್ ಪೀಸ್ ಬಂದಿರೋದು. ನೆಕ್ಸ್ಟ್ ಬೇಕಂದರೆ ಏನಾದರೂ ಫಾಸ್ಟ್ ಮೂಮೆಂಟ್ ಆಗಿ ಸೇಲ್ ಆದರೆ ಇನ್ನು ರಾಡ್ ತರಿಸಿ ಕೊಡ್ತೀವಿ.
ಫ್ರೆಂಡ್ಸ್, ಇಲ್ಲಿ ನೋಡಿ ಏನಿದೆ. ಇದೇನಪ್ಪ ಇದು, ಶಾಕ್ ಆಗ್ಬಿಟ್ಟೆ. ಹೌದು, ಇದು ಮೀನು ಹಿಡಿಯೋ ರಾಡ್. ಇದು ಒನ್ ಫೀಟ್ ರಾಡ್, ಹತ್ತು ಇಂಚ್ಗಿಂತ ಕಡಿಮೆ ಇದೆ. ನಾನೇ ಶಾಕ್ ಆಗ್ಬಿಟ್ಟು ಇದೇನಿದು ಗಾಡಿಯಲ್ಲೇ ಸೇರ್ತಾ ಇದೆ ಅನ್ಕೊಂಡು. ನೋಡಿ ಎಷ್ಟು ನೀವು ಗಾಡಿಯ ಡಿಕ್ಕಿಯಲ್ಲೇ ತಗೊಂಡು ಕ್ಯಾರಿ ಮಾಡ್ಬೋದು, ಇಷ್ಟು ಚಿಕ್ಕದಿದೆ ಈ ರಾಡ್ ಇದು.
ಕ್ಯಾರಿ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಇದೇ.